Hi friends, welcome back to my channel. ಇವತ್ತಿನ recipe tea time snacks ragi avalakki. ಯಾರಿನ್ನೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿರಿ. ಎರಡು ಸೇರು ರಾಗಿ ಅವಲಕ್ಕಿನ ತೊಗೊಂಡೇನಿ. ರಾಗಿ ಅವಲಕ್ಕಿ ಮಾಡಲು ಬೇಕಾಗುವ ಸಾಮಗ್ರಿಗಳು: ಕರಿಬೇವು, ಎಂಟರಿಂದ ಹತ್ತು ಎಸಳು ಬೆಳ್ಳುಳ್ಳಿ, ಎಣ್ಣೆ, ಸಾಸ್ವೆ, ಅರ್ಶಿಣ ಪುಡಿ, ಒಂದು ಸಣ್ಣ ಬಟ್ಲದ್ಲೆ ಪುಟಾಣಿ ಮತ್ತು ಶೇಂಗಾ ಬ್ಯಾಳೆ, ಸಕ್ರೆ, ಉಪ್ಪು, ಏಳರಿಂದ ಎಂಟು ಕಟ್ ಮಾಡಿದ ಹಸಿ ಮೆಣಸಿನ್ಕಾಯಿ. ಬಾಳ್ಗಿಗೆ ಒಗ್ಗರಣೆಗೆ ಬೇಕಾಗುವಷ್ಟು ಎಣ್ಣೆ ಹಾಕಿ, ಸಾಸ್ವೆ, ಕರಿಬೇವು, ಕಟ್ ಮಾಡಿಟ್ಟಿದ್ದ ಹಸಿ ಮೆಣಸಿನ್ಕಾಯಿ ಹಾಕಿ, ಶೇಂಗಾ ಬ್ಯಾಳೆ ಹಾಕಿ ಫ್ರೈ ಮಾಡತ್ತೀನಿ. ಫ್ರೈ ಮಾಡಿದಿಂದ ಪುಟಾಣಿ ಹಾಕಿ, ಬೆಳ್ಳುಳ್ಳಿ ಎಸಳನ್ನ ಕುಟ್ಟಿ ಹಾಕಿ ಫ್ರೈ ಮಾಡತ್ತೀನಿ. ಫ್ರೈ ಮಾಡಿದಿಂದ ಒಂದು ಅರ್ಧ ಚಮಚ ಅರ್ಶಿಣ ಪುಡಿ ಹಾಕತ್ತೀನಿ, ಒಂದು ಚಮಚ ಸಕ್ಕರೆ ಹಾಕತ್ತೀನಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕತ್ತೀನಿ. ಹಾಕಿ ಎಲ್ಲ ಮಿಕ್ಸ್ ಮಾಡತ್ತೀನಿ. ಗ್ಯಾಸ್ ಆಫ್ ಮಾಡಿ ರಾಗಿ ಅವಲಕ್ಕಿಗೆ ಹಾಕಿ ಮಿಕ್ಸ್ ಮಾಡತ್ತೀನಿ. Healthy tea time snacks ragi avalakki ready. ಒಂದು ಸತಿ ಟ್ರೈ ಮಾಡಿ ನೋಡಿರಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿರಿ.